Thank you. ಮತ್ತೆ ಅಪ್ಪು ಮೂವಿ ರಿಲೀಸ್ ಆಗಿದೆ. ಆ, ಬಹುಶಃ ಸಾಮಾನ್ಯರಿಗೆ ಇದು ಒಂದು ಸಿನಿಮಾ ರಿಲೀಸ್ ಆಗಿರುತ್ತೆ, ಬಟ್ ನಮ್ಮಂತ ಎಲ್ಲ ಅಪ್ಪು ಸರ್ ಫ್ಯಾನ್ಸ್ಗೆ ಇದು ಒಂದು ರೀತಿಯ ಹಬ್ಬ. ಏನ್ ಬೇಜಾರಂದ್ರೆ ನಾವು ಮತ್ತೆ ಅವ್ರನ್ನ ಸ್ಕ್ರೀನ್ ಮೇಲೆ ನೋಡಕ್ಕೆ, ಅವ್ರು ಬಂದಾಗ ವಿಸಿಲ್ ಹೊಡಕ್ಕೆ, ಅವ್ರನ್ನ ಸಂಭ್ರಮಿಸೋದಕ್ಕೆ ಮತ್ತೆ ನಾವು ಒಂದ್ ವರ್ಷ ಕಾಯ್ಬೇಕು. ಬಟ್ ಏನೇ ಆಗ್ಲಿ, ಒಂದ್ ವರ್ಷ ಕಾದ್ರೂ ಮತ್ತೆ ಅಪ್ಪು ಸರ್ ಅವರ ಯಾವ್ದು ಸಿನಿಮಾ ಬಂದ್ರು ಕೂಡ ಅವ್ರ ಲಾಂಚ್ ಟೈಮ್ ಅಲ್ಲಿ ನಾವ್ ಹೆಂಗ್ ಸೆಲೆಬ್ರೇಟ್ ಮಾಡ್ತಿದೀವಿ ಅದೇ ಸೆಲೆ ಅದೇ ರೀತಿ ಸೆಲೆಬ್ರೇಟ್ ಮಾಡ್ತೀವಿ. ಅಂಡ್ ಇವತ್ತು ಸ್ಪೆಷಲ್ ಅಶ್ವಿನಿ ಮ್ಯಾಮ್ದು ಹುಟ್ಟು ಹಬ್ಬ ಆಕ್ಚುಲಿ. ಸೊ ನಮ್ಮ ಎಲ್ಲ ಅಪ್ಪು ಸರ್ ಅಭಿಮಾನಿಗಳ ಪರವಾಗಿ ಮ್ಯಾಮ್ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. Love you Appu sir.
ಮೊದಲನೇದಾಗಿ ನಾಡಿದ್ದು ಆ, Appu sir birthday, seventeen years Appu sir birthday. So ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಸಿನಿಮಾ ರಿಲೀಸ್ ಮಾಡಿರೋದು. ಆ, ಈ ಒಂದು ಅದ್ಭುತವಾದ ಸೆಲೆಬ್ರೇಷನ್ ನೋಡೋದಕ್ಕೆ, ಕಣ್ತುಂಬ್ಕೊಳ್ಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಅಂಡ್ ಪ್ರತಿಯೊಂದು ಸೀನ್ ಅಲ್ಲೂ ಆ, ಏನೋ ಜನಗಳ ಫ್ಯಾನ್ಸ್ ಎಲ್ಲರೂ ಸಖತ್ತಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ರು. ನಾನು ಸಖತ್ ಎಂಜಾಯ್ ಮಾಡ್ತಾ ಇದ್ದೆ. ಅಂಡ್ ನಮ್ಗೆ ಅಂದ್ರೆ ಡೈಲಾಗ್ಸ್ ಕೇಳ್ತಾ ಇರ್ಲಿಲ್ಲ, ಅಷ್ಟು ಮಟ್ಟಿಗೆ ಗಬ್ರ ಇತ್ತು ಫ್ಯಾನ್ಸ್. ಅಂಡ್ ಈ ಒಂದು ಥಿಯೇಟರ್ ಸೆಲೆಬ್ರೇಷನ್, ಅವಾಗ ನಾವು ಈ ಅಪ್ಪು ಸಿನಿಮಾ ಬಂದಾಗ ನಾವೆಲ್ಲ ತುಂಬಾ ಚಿಕ್ಕವರು, ಇದೆಲ್ಲ ನೋಡಕ್ ಆಗಿರ್ಲಿಲ್ಲ. ಥಿಯೇಟರ್ ಅಲ್ಲಿ ರಿಲೀಸ್ ಮಾಡಿದಕ್ಕೆ thank you so much P R ಕೆಗೆ and Ashwini ಮೇಡಮ್ಗೆ. Of course we all miss Appu sir. ಅವ್ರ ಡ್ಯಾನ್ಸ್, ಅವ್ರ ಹಾಡು, ಅವ್ರ ನಟನೆ. ಮೊದಲನೇ ಸಿನಿಮಾದಲ್ಲೇ ಹಂಡ್ರೆಡ್ ಡೇಸ್ ಓಡಿರುವಂತ ಸಿನಿಮಾ ಅಪ್ಪು ಮತ್ತೆ ರಿಲೀಸ್ ಆಗಿದೆ. We all enjoy. ಮತ್ತೆ ಎಲ್ರು ಅಪ್ಪು ಸರ್ ಸೆಲೆಬ್ರೇಟ್ ಮಾಡ್ಬೇಕು ಅಂದ್ರೆ ಥಿಯೇಟರ್ಗೆ ಬನ್ನಿ, ಅಪ್ಪು ಸಿನಿಮಾ ನೋಡಿ, ಆಲ್ ಎಂಜಾಯ್.
ನಾನು ಆಕ್ಚುಲಿ ಪಕ್ಕಾ ಅಪ್ಪು ಬಾಸ್ ಅಭಿಮಾನಿ. ಸೊ ಇದಕ್ಕೋಸ್ಕರ ನಾನು ಎಲ್ಲೋ ಇದ್ದವಳು ರಾತ್ರಿ ಫ್ಲೈಟ್ ಬುಕ್ ಮಾಡ್ಕೊಂಡು ಬಂದಿದ್ದಾಯ್ತು, because ನಾನು ನೋಡ್ಲೇಬೇಕಾಗಿತ್ತು. ಅಂಡ್ ತುಂಬಾ ಎಮೋಷನಲ್ ಆದ್ವಿ ನಾವೆಲ್ಲರೂ ಅಂಡ್ ಸಖತ್ ಎಂಜಾಯ್ ಮಾಡಿದ್ವಿ. I am sure ಎಲ್ಲಾ ಕಡೆ ಟಿಕೆಟ್ಸ್ ಹೌಸ್ಫುಲ್ ಆಗಿದೆ. ಎಲ್ ಎಲ್ಲೂ ಟಿಕೆಟ್ ಸಿಗ್ಲಿಲ್ಲ. ಬಟ್ ಏನೋ ಅಲ್ಲಿ ಇಲ್ಲಿ ಜುಗಾಡ್ ಮಾಡ್ಕೊಂಡು ನಾನು ನನ್ನ ಫ್ರೆಂಡ್ಸ್ ಬಂದು ನೋಡಿದೀವಿ ಇವತ್ತು. And I am so proud to say that I am Appu sir ಅಭಿಮಾನಿ, ಅಪ್ಪು ಅವರ ಅಭಿಮಾನಿ. So forever he's gonna live in our hearts ಅಷ್ಟೇ. ಎಲ್ಲರೂ ಬಂದು ರೀ ರಿಲೀಸ್ ನ ಇನ್ನಷ್ಟು ಯಶಸ್ಸು ಮಾಡ್ಬೇಕು ಅಂತ ಕೇಳ್ಕೊತೀನಿ. It is very nice. ಎಲ್ಲರೂ ಬಂದು ನೋಡ್ಬೇಕು.
ಎಲ್ಲರಿಗೂ ಗೊತ್ತಿದೆಯೋ ಇಲ್ವೋ, I think may be ನಾನು ಇಪ್ಪತ್ತ್ ಮೂರು ಇರ್ಬೇಕಾದ್ರೆ ನಾನು ಫಸ್ಟ್ ಡಾನ್ಸ್ ಹೇಳ್ಕೊಡ್ತೀನಿ ಅಂದಾಗ ಅಶ್ವಿನಿ ಅಕ್ಕ ಮತ್ತೆ ಅಪ್ಪು ಸರ್ ಅವ್ರ ಮಗಳನ್ನ ಫಸ್ಟ್ ಸ್ಟೂಡೆಂಟ್ ನಾನು. ಆ, ಅಂದ್ರೆ ಅವ್ರು ನನ್ನ first student. So it's really special and he's been really supportive ನನಗೆ. ಸೊ ಈ ಫಿಲಿಮ್ ನ ನೋಡಿ I think I'm gonna recreate ಈ ಫಿಲಿಮ್ ನ ನೋಡಿ I think I'm gonna recreate a song and I love you Appu sir. And ತುಂಬಾ ನಾಸ್ಟಾಲಜಿಕ್ ಆಗಿತ್ತು ಈ movie and lots of love Appu sir, we miss you.
Main theatre ಅಲ್ಲಿ ಸಿಂಗಲ್ ಸ್ಕ್ರೀನ್ ನೋಡ್ಬೇಕಂತ ಆಸೆ ಇತ್ತು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಆ, ಯಾರಿಗೂ ಇಷ್ಟ ಇಲ್ಲ ಅಂತ ಹೇಳಕ್ಕಾಗಲ್ಲ, ಪ್ರತಿ ಒಬ್ರಿಗೂ ಇಷ್ಟ, ಪ್ರತಿ ಮಗುಗೂ ಇಷ್ಟ. ಆ ಫೋಟೋ ನೋಡಿದ ತಕ್ಷಣ ಸ್ವಲ್ಪ ಎಮೋಷನಲ್ ಆಗ್ತೀವಿ.
ಆ ಸ್ಕ್ರೀನ್ ಮೇಲೆ ಅಪ್ಪು ಸರ್ ಅಂತ ಹೆಸರು ಬಂದ ತಕ್ಷಣನೇ ನಮ್ ಜೊತೆಗೆ ಇಲ್ಲ ಅಂತ ಹೇಳ್ಕೊಳಕ್ಕೆ ಆಗಲ್ಲ. ಯಾಕಂದ್ರೆ ರೀ ರಿಲೀಸ್ ಆಗಿದೆಯಾ ಇಲ್ಲ ಹೊಸ ಸಿನಿಮಾನ ಏನು ಅಂತಾನೂ ಗೊತ್ತಾಗಿಲ್ಲ. ಅಷ್ಟೇ ಎಂಜಾಯ್ಮೆಂಟ್. ಆ ಇಡೀ ತಂಡ ಜೊತೆ ಕುತ್ಕೊಂಡು ನೋಡಿದ್ದು, ಫ್ರೆಂಡ್ಸ್ ಎಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಆ ಆ ಸಿನಿಮಾ ನಮ್ಮ ಅಪ್ಪನೂ ಮಾಡಿರೋದು ನಂಗೆ ತುಂಬಾ ಖುಷಿ ಆಯ್ತು. ಆ ಇಬ್ರನ್ನ ನೋಡಿ ತುಂಬಾ ಖುಷಿ ಆಯ್ತು. ಸಿನಿಮಾ ಮಾತ್ರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ, ಡ್ಯಾನ್ಸ್ ಆಡಿದ್ವಿ, ತಮಾಷೆ ಮಾಡಿದ್ವಿ. ಅಂದ್ರೆ ಹಳೆ ಸಿನಿಮಾ ಅಂತ ಅನ್ಕೊಳಕ್ಕೆ ಆಗಲ್ಲ. ನಾವು ಕೂತ್ಕೊಂಡಿದ್ರೆ ರಿಯಾಲಿಟಿ ಇಲ್ಲೇ ಎಲ್ಲೋ ಸುತ್ತಮುತ್ತ ನಡೀತಿದೆ ಅಂತ ಅನ್ಸ್ತದೆ. ಆ ತರ ಒಂದು ಒಳ್ಳೆ cinema. Thank you so much ಎಲ್ಲಾರು. ಈ ಈ ಒಂದು ಪ್ರೀತಿ ಅಭಿಮಾನಕ್ಕೆ ಎಲ್ಲರಿಗೂ ತುಂಬಾ thanks. Appu sir, we love you, we miss you. Thank you, thank you, thank you.
Rakshak, Appu ಮತ್ತೆ ಅಪ್ಪ ಎರಡು ಎಮೋಷನ್ ನಿನ್ಗೆ. ಇವತ್ತಿಬ್ಬರನ್ನು ಬಿಗ್ ಸ್ಕ್ರೀನ್ ಅಲ್ಲಿ ನೋಡಿದಾಗ ಏನ್ ಅನ್ಸ್ತು?
ಅದೇ ನಿಜವಾಗ್ಲೂ ಅಂದ್ರೆ ಈಗ ಅಷ್ಟೇ ಎಮೋಷನಲ್ ಆಗ್ಬೋದು, ಆದ್ರೆ ಇಲ್ಲ, ಆ, ಅದೊಂದು ಮನ್ಸಲ್ಲಿದ್ದೇ ಇದೆ ನೋವು. ಆ ಅಪ್ಪನ ತ- ತಕ್ಷಣ ನೋಡಿದ ತಕ್ಷಣ, ಅದಾದ್ಮೇಲೆ ಅಪ್ಪು ಸರ್ನ ನೋಡಿದ್ದು, ಅದ್ ಯಾವತ್ತಿಗೂ ಮನ್ಸಲ್ಲಿದ್ದೇ ಇದೆ ಆ ನೋವು. ಆ, ಯಾವತ್ತೂ ಮರೆಯಕ್ಕಾಗಲ್ಲ. ಆ ನಿಮ್ಮ ಪ್ರೀತಿ ಅಭಿಮಾನ ಎಲ್ಲರ ಮೇಲೆ ಇರಲಿ. Thank you so much.